ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಚ್ಯುತ್ ಮತ್ತೆ ಭೂಮಿ ಇಬ್ರು ಕೂಡ ಕಳ್ಸಕ್ಕೆ ಹೋಗ್ತಿದ್ದಾರೆ. ಕಳಸಾದಲ್ಲೇ ಇಲ್ಲಿ ಶಾರದಮ್ಮ ಅಂದ್ರೆ ಭೂಮಿಯ ಹೆತ್ತಮ್ಮ ಇದ್ದಾರೆ. ಕೊನೆಗೂ ಇಲ್ಲಿ ಮನಸ್ವಿನಿಯಾಗಿ ಬದಲಾಗಿ ಆ ದೇವಸನ್ನದಿ ಮನೆಗೆ ಎಂಟ್ರಿ ಕೊಡಬೇಕು ಅಂತ ಅನ್ಕೊಂಡಿರುವ ಅಶ್ವಿನಿ ಪ್ಲಾನನ್ನು ಉಲ್ಟಾ ಮಾಡೇ ಬಿಡ್ತಾರೆ. ಅಚ್ಯುತ್ ಮತ್ತೆ ಭೂಮಿ ಇತ್ತ ಕಡೆ ದೇವಯಾನಿ ಶಾಕ್ ಆಗಿ ಶೇಕ್ ಆಗ್ತಿರೋದು ಯಾಕೆ ಅಂತ ಒಂದು ಬಿಗ್ ಡೋಸ್ ಕೊಟ್ಟಿದ್ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಜಿತ್ ಭೂಮಿ ಜೊತೆ ಹನಿಮೂನ್ಗೆ ಹೋಗಬೇಕು ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾರೆ. ಬಟ್ ಇಲ್ಲಿ ಭೂಮಿಗಂತೂ ಹನಿಮೂನ್ ಅಂದರೆ ಆಗ್ತಿಲ್ಲ, ನಿಜವಾಗ್ಲೂ ಕೂಡ ಭಯ ಪಟ್ಕೊಂಡ್ಬಿಟ್ಟಿದ್ದಾಳೆ ಅಂತ ಹೇಳಿ ಅಜಿತ್ ಸತ್ಯಣ್ಣನ ಜೊತೆ ಹೇಳ್ತಿದ್ದಾರೆ. ಇತ್ತೀಚೆಗೆ ಭೂಮಿ ಮೇಲೆ ನನ್ನ ಪ್ರೀತಿ ಮತ್ತಷ್ಟು ಜಾಸ್ತಿ ಆಗ್ತದೆ, ಅವಳ ತುಂಟಾಟ, ಅವಳ ಬಾಯ್ಬಡಕ್ತನ ನನಗೆ ಮತ್ತಷ್ಟು ಮತ್ತಷ್ಟು ಇಷ್ಟ ಆಗ್ತದೆ, ಅವಳ ಪ್ರೀತಿಯಲ್ಲೇ ನಾನು ಕಳೆದು ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಜಿತ್ ಸತ್ಯಣ್ಣನ ಹತ್ರ ಹೇಳ್ತಿದ್ದಾರೆ. ನಿನ್ನ ಪ್ರೀತಿ ಅವಳಿಗೆ ಅರ್ಥ ಆದರೆ ಅಷ್ಟು ಸಾಕು ಅಂತ ಸತ್ಯಣ್ಣ ಕೂಡ ಹೇಳ್ತಾರೆ. ಇದರ ನಡುವೆ ಅತ್ತ ಕಡೆ ಭೂಮಿ ಹನಿಮೂನ್ಗೆ ಹೋಗೋದ್ರ ಬಗ್ಗೆನೇ ಮಾತಾಡ್ತಿದ್ದಾಳೆ. ಯಾಕಂದರೆ ಇಲ್ಲಿ ಭೂಮಿಗೆ ಅರ್ಜುನ್ ಜೊತೆ ಹನಿಮೂನ್ಗೆ ಹೋಗೋದಕ್ಕೆ ಭಯ ಶುರುವಾಗ್ಬಿಟ್ಟಿದೆ. ಅದೇ ಟೈಮ್ಗೆ ಸರಿಯಾಗಿ ಅಪ್ಪು ಭೂಮಿ ಹತ್ರಕ್ಕೆ ಬರ್ತಾಳೆ. ಭೂಮಿ ಹತ್ರಕ್ಕೆ ಬಂದಿದೆ, ಏನು ಭೂಮಿ, ಏನು ಯೋಚನೆ ಮಾಡ್ತಿದ್ಯಾ, ಹನಿಮೂನ್ಗೆ ಹೋಗೋ ನೀನು ಎಕ್ಸೈಟ್ಮೆಂಟಲ್ಲಿ ಇರಬೇಕಲ್ವ, ಏನೇನು ರೆಡಿ ಮಾಡ್ಕೊಂಡ್ಬಿಟ್ಟಿದ್ಯಾ ಹಾಗೆ ಹೀಗೆ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಜೊತೆಗೆ ನೀನು ಸ್ವಲ್ಪ ಹುಷಾರಾಗಿರಬೇಕು ಭೂಮಿ, ಯಾಕೆ ಗೊತ್ತಾ, ನಮ್ಮ ಅಜಿತ್ ಏನಾದರೂ ಡ್ರಿಂಕ್ಸ್ ಮಾಡಿದ್ರೆ ಆಮೇಲೆ ಏನಾಗ್ತಾನೆ ಗೊತ್ತಾ, ನಿಜಕ್ಕೂ ಕೂಡ ಅವನನ್ನು ಸಹಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ಬಿಡತ್ತೆ. ಎಷ್ಟು ಮಟ್ಟಿಗೆ ಬಿಹೇವ್ ಮಾಡ್ತಾನೆ ಗೊತ್ತಾ, ಜೊತೆಗೆ ಸಿಗರೇಟ್ ಮಾಡ್ತಾನೆ, ಸೇರ್ತಾನೆ, ಜೊತೆಗೆ ಕುಡಿತಾನೆ, ನಿನ್ನ ಮೇಲೆ ಅಬ್ಬರಿಸ್ಬಿಡ್ತಾನೆ, ಹಾಗೆ ಹಿಂಗೆ ಅಂತ ಹೇಳಿ ಒಂದಕ್ಕೆ 10 ಪಟ್ಟು 100 ಪಟ್ಟು ಸುಳ್ಳು ಹೇಳಿ ಭೂಮಿಯನ್ನು ಹೆದರಿಸೋದಕ್ಕೆ ಇಲ್ಲಿ ಅಪ್ಪು ಮುಂದಾಗ್ತದಾಳೆ. ಈ ಮಾತುಗಳನ್ನು ಕೇಳಿಸ್ಕೊಂಡಂತಹ ಭೂಮಿಗೆ ಮತ್ತಷ್ಟು ಭಯ ಶುರು ಆಗ್ಬಿಡತ್ತೆ. ಆಕೆ ನಿಜಕ್ಕೂ ಡ್ರೀಮ್ಗೆ ಹೋಗ್ಬಿಡ್ತಾಳೆ. ಅಲ್ಲಿ ಹನಿಮೂನ್ಗೆ ಹೋಗೋದು, ಅಲ್ಲಿ ಕುಡ್ಕೊಂಡು ಬರುವುದು, ಅಜಿತ್ ಮೇಲ್ ಬೀಳೋದು, ಇಲ್ಲಿ ತಡಿಯೋಕೆ ಟ್ರೈ ಮಾಡೋದು ಭೂಮಿ, ಹೀಗೆ ಹಾಗೆ ಹೀಗೆ ಅಂತ ಹೇಳಿ ಒಂದಷ್ಟು ಅಪ್ಪು ಹೇಳಿದಂಥ ವಿಷಯಗಳನ್ನ ನೆನಪು ಮಾಡಿಕೊಂಡು ಒಂದಷ್ಟು ಕನಸನ್ನು ಕಂಡದ್ದೇ ಹೆದರಿ ಬೆಚ್ಚೋಗ್ಬಿಡ್ತಾಳೆ. ಯಪ್ಪ ಹಾಗೆ ಹೀಗೆ ಅಂತ ಹೇಳಿ ಒದ್ದಾಡಾಗ್ಬಿಡ್ತಾಳೆ. ಈ ಕಡೆ ಭೂಮಿಯ ಪರಿಸ್ಥಿತಿಯನ್ನು ನೋಡಿದ್ರೆ, ಏನು ಭೂಮಿ ಇದು ಯಾಕಿದು ಇಷ್ಟೊಂದೆಲ್ಲ ಒದ್ದಾಟ ಮಾಡ್ತಾ ಇದೆಯಾ ನಿಜಕ್ಕೂ ನೀನು, ಮತ್ತೆ ಅಜಿತ್ ಗಂಡ ಹೆಂಡತಿ ತಾನೇ, ಗಂಡ ಹೆಂಡತಿ ಹನಿಮೂನ್ಗೆ ಹೋಗೋದಕ್ಕೆ ಇಷ್ಟೊಂದು ಯಾಕೆ ಭಯ ಪಡ್ತಾ ಇದೆಯಾ, ನಿಜಕ್ಕೂ ನನಗೆ ಅನುಮಾನ ಬರ್ತದೆ ಅಂತ ಅಪ್ಪು ಹೇಳ್ತಾಳೆ. ಅದು ಹಾಗಲ್ಲ ಹೀಗಲ್ಲ ಅಂತ ಹೇಳಿ ಭೂಮಿ ಹೇಳ್ತಿದ್ದಾಗೆ ನಂಗೆ ಅರ್ಥ ಆಗತ್ತೆ, ನಾನು ಹೇಳ್ದನ್ನೆಲ್ಲ ನೆನಪು ಮಾಡಿಕೊಂಡು ಡ್ರೀಮ್ ಲ್ಯಾಂಡ್ಗೆ ಹೋಗ್ಬಿಟ್ಟೆ ಅಂತ ಅನ್ಸತ್ತಲ್ವ. ಪಾಪ ಆ ಡ್ರೀಮ್ಗೆ ಹೋಗ್ತಿದ್ದಾಗೆ ಭಯ ಆಗೋಯ್ತಾ, ಡ್ರೀಮೇ ಇಷ್ಟು ಭಯ ಹುಟ್ಟಿಸ್ತದೆ ಅಂದರೆ ರಿಯಲ್ ಆಗಿ ಎಷ್ಟು ಭಯ ಆಗ್ಬೋದು ಹೇಳು. ನಿಜಕ್ಕೂ ಕೂಡ ನೀನು ಸ್ವಲ್ಪ ಹುಷಾರಾಗಿರಬೇಕು ನಮ್ಮ ಅಜಿತ್ ಹತ್ರ, ಗಂಡು ಗೂಳಿ ಅವನು ಹಾಗೆ ಹೀಗೆ ಅಂತ ಹೇಳಿ ಅಪ್ಪು ಹೇಳ್ತಾರೆ. ಈ ಕಡೆ ಗಂಡು ಗೂಳಿ ಅಂದರೆ ಏನು ಅರ್ಥದಲ್ಲಿ ಹೇಳ್ತಿದ್ರೆ ಅಪ್ಪು ಅವರೇ ಅಂತ ಭೂಮಿ ಹೇಳಿದ್ರು ನಿಂಗೆ ಗೊತ್ತಾಗುತ್ತೆ, ಸ್ವಲ್ಪ ಹುಷಾರು ಭೂಮಿ ಅಂತ ಹೇಳಿ ಅಪ್ಪು ಹೋಗ್ಬಿಡ್ತಾರೆ. ತದನಂತರ ಇತ್ತ ಕಡೆ ಅಶ್ವಿನಿ ಶಾರದಮ್ಮನ ತನ್ನ ತಾಯಿ ರೀತಿಯಲ್ಲಿ ಪ್ರಿಪೇರ್ ಮಾಡ್ತಿದ್ದಾಳೆ. Because ದೇವಸನ್ನಿಧಿ ಮನೆಗೆ ಅಮ್ಮನ ಜೊತೆನೇ ಎಂಟ್ರಿ ಕೊಡಬೇಕು ಅಂತ ಅಶ್ವಿನಿ ಅನ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೆ ತುಂಬ ದೂರದ ಜಾಗಕ್ಕೆ ಬಂದಿದ್ದಾರೆ. ನಿಜಕ್ಕೂ ಕೂಡ ತುಂಬ ದೂರದ ಜಾಗ ಅಂದರೆ ಬೇರೆ ಎಲ್ಲೂ ಅಲ್ಲ, ಇಲ್ಲಿ ಅಜಿತ್ ಮತ್ತೆ ಭೂಮಿ ಎಲ್ಲಿಗೆ ಹನಿಮೂನ್ಗೆ ಹೋಗಬೇಕು ಅಂತ ಅನ್ಕೊಂಡಿದ್ದಾರೋ ಅದೇ ಒಂದು ಕಳಸ ಅಂತಕ್ಕಂಥ ಊರಿಗೆನೆ ಇಲ್ಲಿ ಅಶ್ವಿನಿ ತನ್ನ ತಾಯಿ ಅಂತ ಹೇಳಿ ಶಾರದಮ್ಮನ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಶಾರದಮ್ಮ ತುಂಬ ಅಂದರೆ ತುಂಬ ಹೆದರ್ಕೂತಿದ್ದಾರೆ ಅಶ್ವಿನಿಯನ್ನ ನೋಡಿ. ಆದರೆ ಇಲ್ಲಿ ಅಶ್ವಿನಿ ಮಾತ್ರ ಶಾರದಮ್ಮ ಅವ್ರಿಗೆ, ನೀವು ನನ್ನ ಅಮ್ಮ, ಅಮ್ಮ ನಾನು ನಿಮಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೆ ಗೊತ್ತಾ, ನಾನು ನೀನು ಜೊತೆಲಿದ್ದೀವಿ, ಅಲ್ಲಿ ಅಪ್ಪನ ಹುಡುಕ್ತಾ ಇದ್ದೀನಿ, ಖಂಡಿತವಾಗ್ಲೂ ಅಪ್ಪ ಸಿಕ್ಕಿದ್ರೆ ನಾವೆಲ್ಲ ಜೊತೆಲಿ ಚೆನ್ನಾಗಿರ್ಬೋದು, ಹಾಗೆ ಹಿಂಗೆ ಅಂತ ಹೇಳಿ ತುಂಬಾ ಪೂಸಿ ಹೊಡಿತಿದ್ದಾಳೆ, ನಂಬಿಕೆ ಬರ್ಸ್ಲಿಕ್ಕೆ ಟ್ರೈ ಮಾಡ್ತಿದ್ದಾರೆ. Because ದೇವಸನ್ನಿಧಿ ಮನೆ ಕರ್ಕೊಂಡು ಹೋದಾಗ ಶಾರದಮ್ಮ ತನ್ನ ಜೊತೆ ಇದ್ಲು, ತಾನು ಅವರ ಮಗಳು ಅನ್ನೋದನ್ನ ಅವರೇ ಒಪ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮನಸ್ವಿನಿ ಅಂದರೆ ಅಶ್ವಿನಿ ಬಿಂಬಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ಇಲ್ಲಿ ಟ್ರೈನ್ ಮಾಡುವುದಕ್ಕೆ ಶಾರದಮ್ಮನ ಪ್ರಿಪೇರ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಅಶ್ವಿನಿ ಮಗಳಾಗಿ ನಡ್ಕೋತಿದ್ದಾಳೆ ಶಾರದಮ್ಮಂಗೆ. ಬಟ್ ಇನ್ನೂ ಕೂಡ ಮಗಳು ಭಾವ ಶಾರದಮ್ಮಂಗೆ ಬರ್ತಿಲ್ಲ. ತಾನೇ ಊಟ ಮಾಡಿಸ್ತಾಳೆ, ಹೊಸ ಬಟ್ಟೆಗಳನ್ನ ತಗೊಂಡು ಬರ್ತಾಳೆ, ಹೊಸ ಬಟ್ಟೆ ಸೀರೆಯನ್ನ ಉಡ್ಸಿ ಒಡವೆ ಎಲ್ಲಾನು ತಂದು ಮಲ್ಲಿಗೆ ಹೂವನ್ನ ಮುಡಿಸಿ ಈ ಕಡೆ ಎಲ್ಲವನ್ನ ಕೂಡ ಕ್ಯಾಪ್ಚರ್ ಮಾಡ್ಕೋತಿದ್ದಾಳೆ ಫೋನ್ನಲ್ಲಿ ಇಲ್ಲಿ ಅಶ್ವಿನಿ ಅಂತಾನೆ ಹೇಳ್ಬೋದು. ಈ ಕಡೆ ಏನೇ ಮಾಡಿದ್ರು ಕೂಡ ಮುಖದಲ್ಲಿರ್ತಕ್ಕಂಥ ಭಯ ಹೋಗ್ತಾನೆ ಇಲ್ಲ ಶಾರದಮ್ಮಂಗೆ. ಅದೇ ಟೆನ್ಷನ್ ಆಗ್ಬಿಟ್ಟಿದೆ ಇಲ್ಲಿ ಅಶ್ವಿನಿಗೆ. ಏನಪ್ಪಾ ಇದು, ಯಮನ್ಗೆ ಅಮ್ಮ ಅಂತ ಹೇಳಿ ಎಷ್ಟೇ ಪ್ರೀತಿ ತೋರಿಸಿ ಡ್ರಾಮಾ ಮಾಡಿದ್ರು ಕೂಡ ಈ ಮುಖದಲ್ಲಿರೋ ಈ ಒಂದು ಭಯ ಗಾಬರಿ ಹೋಗ್ತಾನೆ ಇಲ್ವಲ್ಲ, ಈ ಒಂದು ಫೇಸ್ ರಿಯಾಕ್ಷನ್ ಯಾವಾಗ ಹೋಗೋದು, ಇವ್ರನ್ನ ನನ್ನ ಜೊತೆಯಾಗಿ ನನಗೆ ಹೇಗೆ ಬೇಕು ಹಾಗೆ ಬಳಸ್ಕೊಳ್ಳೋದು ಯಾವಾಗ, ನಾನು ಇವ್ರ ಜೊತೆ ತಾಯಿ ಮಗಳಾಗಿ ಅಲ್ಲಿ ಹೋಗಬೇಕು ದೇವಸನ್ನಿಧಿ ಮನೆಗೆ ಅಂದರೆ ಈ ಮುಖದ ಚಹರೆಯ ಒಂದು ತೋರಿಸ್ತಿರೋ ಒಂದು ಪ್ರತಿಕ್ರಿಯೆ ಬದಲಾಗಬೇಕು, ಈ ಒಂದು ರಿಯಾಕ್ಷನ್ ಬದಲಾಗಬೇಕು, ಅದರ್ವೈಸ್ ನನ್ನ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿಬಿಡುತ್ತೆ ಅಂತ ಅಶ್ವಿನಿಗೆ ಚಿಂತೆಯಾಗ್ಬಿಟ್ಟಿದೆ. ಹಾಗಾಗಿ ಸಾಕಷ್ಟು ರೀತಿಯಲ್ಲಿ ಶಾರದಮ್ಮನ ತನ್ನತ್ತ ಸೆಳ್ಕೊಳ್ಬೇಕು ಅಂತ ಹೇಳಿ ಅಶ್ವಿನಿ ತುಂಬ ಅಂದರೆ ತುಂಬ ಟ್ರೈ ಮಾಡ್ತಿದ್ದಾರೆ. ಇತ್ತ ಕಡೆ ಲಕ್ಷ್ಮಕ್ಕ ಮನೆಗೆ ಬಂದಿದ್ದಾರೆ. ಈ ಕಡೆ ಭೂಮಿ ಬರ್ತಿದ್ದಾಗೆ ಲಕ್ಷ್ಮಕ್ಕನ ನೋಡಿದ್ದೆ. ಲಕ್ಷ್ಮಕ್ಕ ನೀವು ಯಾವಾಗ ಬಂದ್ರಿ ಅಂದಾಗ ನಾನು ಆಗಲೇ ಬಂದೆ. ಒಳ್ಳೆ ಹುಚ್ಚು ಥರ ಆಡ್ತಿದ್ಯಲ್ಲ, ಯಾಕೆ ಏನಾಯಿತು ಭೂಮಿ, ಅಲ್ಲಿ ಅಂಗಡಿಗೂ ಕೂಡ ಬಂದಿಲ್ಲ, ಸಾಹೇಬ್ರನ್ನ ಕೇಳಿದ್ರೆ ಅವರು ಸರಿಯಾಗಿ ಹೇಳಲಿಲ್ಲ, ನನಗೆ ಗಾಬರಿ ಆಗೋಯ್ತು, ಏನಾಯಿತು ಎಂತು ಅಂತ, ಅದಕ್ಕೋಸ್ಕರ ಇಲ್ಲಿವರೆಗೂ ಬಂದ್ಬಿಟ್ಟೆ ಅಂದಾಗ ನಾಳೆ ನಾನು ಮತ್ತೆ ಸಾಹೇಬ್ರು ಹೊರಗಡೆ ಹೋಗ್ತಿದ್ದೀವಿ, ಅದೇ ಚಿಂತೆ ಆಗ್ಬಿಟ್ಟಿದೆ ನನಗೆ, ಅದಕ್ಕೆ ಪ್ರಿಪೇರ್ ಆಗ್ತಾ ಇದ್ದೆ ಅಂತ ಹೇಳ್ತಾರೆ ಭೂಮಿ. ಹೊರಗಡೆ ಹೋಗೋದಕ್ಕೆ ಯಾಕೆ ಇಷ್ಟು ಗಾಬರಿ ಆಗ್ತಿದ್ಯಾ ಅಂತ ಹೇಳಿ ಕೇಳಿದಾಗ ಹನಿಮೂನ್ಗೆ ಹೋಗ್ತಿದ್ದೀನಿ ಲಕ್ಷ್ಮಕ್ಕ ಅಂದ ತಕ್ಷಣ ಗಾಬರಿ ಆಗ್ಬಿಡುತ್ತೆ. ಏನು ಮಾತಾಡ್ತಿದ್ಯಾ ಭೂಮಿ, ಹನಿಮೂನ್ಗೆ ಮದ್ವೆಗೂ ಮುನ್ನ ಅಂತ ಹೇಳಿ ಕೇಳ್ಬಿಡ್ತಾರೆ. ಸ್ವಲ್ಪ ಮೆತ್ತಗೆ ಮಾತಾಡಿ, ನನಗೂ ಕೂಡ ಅದೇ ಗಾಬರಿ ಆಗ್ತಿರೋದು. ಇಲ್ಲಿ ಏನೋ ಓಕೆ, ಬಟ್ ಇನ್ನೆಲ್ಲೋ ಹನಿಮೂನ್ಗೆ ಹೋಗೋದು ಅಂದು ಅಲ್ಲಿ ಇನ್ನೇನೋ ಹೆಚ್ಚು ಕಡಿಮೆ ಆಗಿಬಿಟ್ರೆ ಏನು ಮಾಡೋದು ಲಕ್ಷ್ಮಕ್ಕ, ಅದಕ್ಕೆ ನಂಗೆ ತುಂಬ ಅಂದರೆ ತುಂಬ ಭಯ ಆಗ್ತದೆ, ಅದಕ್ಕೋಸ್ಕರ ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಅತ್ತೆ ಹತ್ರ ಹೋಗಿ ಹನಿಮೂನ್ನ ಕ್ಯಾನ್ಸಲ್ ಮಾಡಿಬಿಡ್ತೀನಿ ಆಯಿತಾ ಅಂದಾಗ ಮೊದಲು ಆ ಕೆಲಸ ಮಾಡು ಅಂತ ಲಕ್ಷ್ಮಕ್ಕ ಹೇಳ್ತಾರೆ. ಬಟ್ ಭೂಮಿ ಹೋಗೋಕೆ ಹೆದರ್ಕೋತಾರೆ. ಬನ್ನಿ ಲಕ್ಷ್ಮಕ್ಕ ನೀವು ಕೂಡ ನನ್ನ ಜೊತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಸಂಗೀತಮ್ಮನ ಕರೀತಿದ್ದಾರೆ, ಬಟ್ ಸಂಗೀತಮ್ಮ ಮನೆಯಲ್ಲಿಲ್ಲ, ಅಜ್ಜಿ ಇರ್ತಾರೆ. ಅಜ್ಜಿ ನನ್ನ ಹತ್ರನೇ ಹೇಳು ಏನಂತ ಪುಟಿ ಅಂತ ಹೇಳಿ ಕೇಳ್ತಿದ್ದಾರೆ. ಅದು ಹಾಗಲ್ಲ ಅಜ್ಜಿ, ನಾವು ಹೋಗ್ತಿರೋ ಜಾಗ ಮಾವನ ಫ್ರೆಂಡ್ ಅಲ್ವಾ, ಅದಕ್ಕೋಸ್ಕರ ಮನೆಯವರೆಲ್ಲ ರೆಸಾರ್ಟ್ಗೆ ಹೋಗಿದ್ರೆ ತುಂಬ ಚೆನ್ನಾಗಿರುತ್ತೆ, ನಾವಿಬ್ರು ಮಾತ್ರ ಯಾಕೆ ಹೋಗಬೇಕು ಅಂತ ಭೂಮಿ ಕೇಳಿದ ತಕ್ಷಣ ಅಜ್ಜಿ ಸುಮ್ಮನೆ ಏನೇನೋ ಮಾತಾಡಬೇಡ ನೀನು, ಅಜಿತ್ ಹನಿಮೂನ್ಗೆ ಹೋಗ್ತಿರೋದು, ನಾವು ಯಾವುದೇ ಕಾರಣಕ್ಕೂ ಬರುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಲಕ್ಷ್ಮಕ್ಕ ನೀವಾದರೂ ಹೇಳಿ ಅಂದಾಗ ಈ ಕಡೆ ಅಜ್ಜಿ ಏನು ಲಕ್ಷ್ಮಿ ನಾನು ಹೇಳ್ತಿರೋದು ಕರೆಕ್ಟೇ ಅಲ್ವಾ ಅಂದ ತಕ್ಷಣ ಹೌದು ಹೌದು ಅಜ್ಜಿ ಅಂತ ಹೇಳಿ ಲಕ್ಷ್ಮಕ್ಕ ಕೂಡ ಅಜ್ಜಿ ಪರ ಬ್ಯಾಟಿಂಗ್ ಮಾಡೋಕೆ ಶುರು ಮಾಡ್ತಾರೆ. ಆದರೆ ಹುಷಾರು, ನಾನು ಹೇಳೋದನ್ನು ಮರಿಬೇಡ ಅಂತ ಹೇಳ್ತಾರೆ. ಇದು ಎಲ್ರಿಗೂ ಕೂಡ ಅನುಮಾನ ತರಿಸುತ್ತೆ. ಅಲ್ಲಿ ಅಪ್ಪು ಕೂಡ ಬಂದಿರ್ತಾರೆ. ಏನು ಹೇಳಿದ ಮರಿಬೇಡ ಅಂದರೆ ಏನು ಅರ್ಥ ಅಂತ ಅಜ್ಜಿ ಕೇಳಿದ ತಕ್ಷಣ ಈ ಕಡೆ ಲಕ್ಷ್ಮಕ್ಕ ಭೂಮಿ ಗಾಬರಿ ಆಗ್ತಾರೆ. ತದನಂತರ ಅಜ್ಜಿನೇ ಹೋ ಲಾಸ್ಟ್ ಟೈಮು ಫೇಕ್ ರಿಪೋರ್ಟ್ ಬಂತು ಅನ್ನೋ ವಿಷಯದೆಲ್ಲ ಖಂಡಿತ ಆ ರೀತಿ ಆಗೋದಿಲ್ಲ, ನನಗೆ ಈ ಬಾರಿ ನಂಬಿಕೆ ಇದೆ ಅಂತ ಅಜ್ಜಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಲಕ್ಷ್ಮಕ್ಕ ಹೊರಡ್ತಾರೆ. ಈ ಕಡೆ ಅಪ್ಪು ಅಂತೂ ಏನಿದು ಭೂಮಿ 10 ರೂಪಾಯಿ ಆ್ಯಕ್ಟಿಂಗ್ ಮಾಡು ಅಂದರೆ 100 ರೂಪಾಯಿ ಆ್ಯಕ್ಟಿಂಗ್ ಮಾಡ್ತೀಯ, ನಿನಗಂತೂ ಆಸ್ಕರ್ ಅವಾರ್ಡ್ನೇ ಕೊಟ್ಬಿಡ್ಬೇಕು ಅಂತ ಹೇಳಿ ರೇಗಿಸ್ತಿದ್ದಾರೆ. ತದನಂತರ ಅಜಿತ್ ಭೂಮಿಗೋಸ್ಕರ ಒಂದಷ್ಟು ಮೋರ್ ಡ್ರೆಸ್ಸಸ್ನ ತಗೊಂಡು ಬಂದಿದ್ದಾರೆ. ಅದನ್ನು ನೋಡಿದ್ದೆ ಅಪ್ಪುಗೆ ಅಚ್ಚರಿ ಆಗ್ಬಿಡುತ್ತೆ. ಏನು ಈ ಥರ ಬಟ್ಟೆಗಳ ಹಾಗೆ ಹಿಂಗೆ ಅಂತ ಹೇಳ್ತಾರೆ. ಇದಕ್ಕಿಂತ ಶಾರ್ಟ್ಸ್ ಇದೆ ತಗೋ ನೋಡು ಅಂತ ಹೇಳಿ ರೇಗ್ಸೋಕೆ ಶುರು ಮಾಡ್ತಾರೆ. ಅಜಿತ್ ಇಲ್ಲಪ್ಪ ನಾನು ನೋಡೋದಿಲ್ಲ ಅಂತ ಅಪ್ಪು ಹೋಗ್ಬಿಡ್ತಾಳೆ. ನಂತರ ಎತ್ತ ಕಡೆ ರೂಮಿಗೆ ಹೋಗ್ತಿದ್ದಾಗೆ ಏನಿದೆಲ್ಲ ಸಾಹೇಬ್ರೆ ನಿಮ್ಮ ಯಾರು ಈ ಬಟ್ಟೆಗಳನ್ನೆಲ್ಲ ತಗೊಂಡು ಬನ್ನಿ ಅಂದಿದ್ದು ಅಂತ ಹೇಳಿ ಭೂಮಿ ತುಂಬ ಸೆಟ್ ಮಾಡ್ಕೋತಾರೆ. ಆಗ ಇಲ್ಲಿ ಅಪ್ಸರೆ ಅಂತ ಹೇಳಿ ಪ್ರೀತಿಯಿಂದ ಅಜಿತ್ ಕರಿಯೋಕೆ ನೋಡಿದ್ರೆ ನನ್ನ ಇನ್ನು ಮುಂದೆ ಅಪ್ಸರೆ ಗಿಪ್ಸರೆ ಅಂತೆಲ್ಲ ಕರಿಬೇಡಿ, ಈ ಬಟ್ಟೆಗಳೆಲ್ಲ ಯಾಕೆ ತೊಗೊಂಬಂದಿದ್ದೀರಾ ನೀವು ಅಂತ ಹೇಳಿ ಭೂಮಿ ಕೇಳಿದಾಗ ಮನೆಯವ್ರು ಯಾರಿಗೂ ಕೂಡ ಡೌಟ್ ಬರಬಾರ್ದು ಅಂತಾನೆ ತೆಗೆದುಕೊಂಡು ಬಂದಿರುವುದು ಆಯ್ತಾ, ನನಗೆ ಗೊತ್ತದೆ ಹೇಗಿರಬೇಕು ಅಂತ ಅಜಿತ್ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ, ಮನೆಯವ್ರು ಎಲ್ಲರೂ ಕೂಡ ಅಜಿತ್ ಮತ್ತೆ ಭೂಮಿಗೆ ಆಶೀರ್ವಾದ ಮಾಡಿ ಒಳ್ಳೆ ರೀತಿ ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ಕೊಡ್ತಿದ್ದಾರೆ. ಅತ್ತ ಕಡೆ ಅಶ್ವಿನಿ ದೇವಿಯಾನಿಗೆ ಕಾಲ್ ಮಾಡ್ತಾರೆ. ದೇವಿಯಾನಿಗೆ ಕಾಲ್ ಮಾಡಿದ್ದೆ, ನಚ್ಚಿ ನನ್ನ ಮದುವೆ ವಿಷಯವನ್ನ ಏನು ಯೋಚನೆ ಮಾಡಿದ್ರಿ ಅಂತ ದೇವಿಯಾನಿ ಕೇಳ್ತಿದ್ದಾರೆ. ಈ ಕಡೆ ದೇವಿಯಾನಿ ಅವರು ನನ್ನ ಮಗಳನ್ನ ನಚ್ಚಿ ಮದುವೆ ಆಗೋದು ಅಂತ ಮನಸ್ಸಲ್ಲೇ ಅನ್ಕೋತಾರೆ. ತದನಂತರ ಇಲ್ಲಿ ಅಶ್ವಿನಿ, ನಾನು ನಚ್ಚಿನ ಮದುವೆ ಆಗಬೇಕಾಗಿರೋದು, ನೀವು ಅದಕ್ಕೆ ನನಗೆ ಸಾಥ್ ಕೊಡಲೇಬೇಕು, ಜೊತೆಗೆ ಇನ್ನೊಂದು ವಾರದಲ್ಲಿ ಮನಸ್ವಿನಿಯಾಗಿ ಆ ಮನೆಗೆ ಎಂಟ್ರಿ ಕೊಡ್ತಾ ಇದ್ದೇನೆ, ಮತ್ತೆ ಬಂದರೆ ಮತ್ತೆ ಆ ಮನೆಯಿಂದ ವಾಪಸ್ ಹೋಗೋ ಚಾನ್ಸೇ ಇಲ್ಲ ಅಂತ ಹೇಳಿದ ತಕ್ಷಣ ದೇವಿಯಾನಿಗೆ ಶಾಕ್ ಆಗ್ತದೆ. ಇತ್ತ ಕಡೆ ಅಶ್ವಿನಿ ಯಾವ ಒಂದು ಜಾಗದಲ್ಲಿ ಶಾರದಮ್ಮನ ಇಟ್ಟಿದ್ದಾರೋ ಅದೇ ಒಂದು ಜಾಗಕ್ಕೆ ಅಜಿತ್ ಮತ್ತೆ ಭೂಮಿ ಬರ್ತಿದ್ದಾರೆ. ಹಾಗಿದ್ರೆ ಕೊನೆಗೂ ಇಲ್ಲಿ ಅಜಿತ್ ಭೂಮಿ ಕೈಗೆ ಶಾರದಮ್ಮ ಸಿಕ್ಕೇ ಬಿಡ್ತಾರೆ. ಅಶ್ವಿನಿ ಆಟಕ್ಕೆ ಫುಲ್ ಸ್ಟಾಪ್ ಬೀಳುತ್ತಾ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿ.